ಪರಮೇಶ್ವರ ಸ್ವರೂಪರಾಗಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ Ramakrishna shastry ಮಾಡುವ ನಮಸ್ಕಾರಗಳು. ಲಲಿತಾ ತ್ರಿಪುರ ಸುಂದರಿಯ ಲಲಿತಾ ಸಹಸ್ರನಾಮದ ಭಾಷ್ಯವನ್ನು ಹೇಳಿದ ಮೇಲೆ ಇದು ಮೊದಲನೇ ವಿಡಿಯೋ. ವಿಶೇಷವಾಗಿ ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಈ ವರ್ಷದ ಅಂದರೆ 2026ನೇ ಇಸ್ವಿಯಲ್ಲಿ ಬರ್ತಕ್ಕಂತಹ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ, ಆಚರಣೆ ಮಾಡೋದು ಹೇಗೆ ಅನ್ನೋ ವಿಚಾರ. ಹಾಗೆ ಸಂಕ್ರಾಂತಿ ಅಂದ್ರೇನು, ಇಲ್ಲಿ ಬಳಸ್ತಕ್ಕಂಥ ಪದಾರ್ಥಗಳ ವಿಶೇಷತೆಗಳೇನು, ಅದರಿಂದ ನಮಗೆ ಏನೇನು ಉಪಯೋಗ ಇದೆ ಅನ್ನುವಂತಹ ಅನೇಕ ಮಾಹಿತಿಗಳನ್ನು ತಿಳಿಸ್ಕೊಳ್ತಕ್ಕಂತಹ ಒಂದು ಪ್ರಯತ್ನ. ಈ ಸಂಕ್ರಾಂತಿ ಅಂತಂತಂದಾಗ ಪ್ರತಿ ವರ್ಷ ಜನವರಿ ತಿಂಗಳಿನಲ್ಲಿ 14ನೇ ತಾರೀಕು ಅಥವಾ 15ನೇ ತಾರೀಕು ಬರುತ್ತೆ. ಈ ವರ್ಷದ ಸಂಕ್ರಾಂತಿ 2026ನೇ ಇಸ್ವಿ ಜನವರಿ 15ನೇ ತಾರೀಕು. ಆದರೆ ಈ 14ನೇ ತಾರೀಕು ಭೋಗಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ನಾವು ಆ ಭೋಗಿ ಹಬ್ಬ ಅಂದ್ರೆ ಏನು, ಇದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಮೊದಲು ಸಂಕ್ರಾಂತಿ ಅಂದ್ರೆ ಏನು ಅಂತ ತಿಳ್ಕೊಂಡಾಗ ಬಹಳ ಸುಲಭವಾಗಿ ಮುಂದಕ್ಕೆ ಅರ್ಥ ಆಗ್ತಾ ಹೋಗುತ್ತೆ. ನೋಡಿ, ಸಂಕ್ರಾಂತಿ ಅಂತಂದ್ರೆ ಚಲನೆ ಅಂತ ಕರೀತಾರೆ, ಮೂವ್ಮೆಂಟ್. ಯಾರದ ಮೂವ್ಮೆಂಟ್ ಇದು ಅಥವಾ ಯಾರ ಚಲನೆ ಅಂತಂದಾಗ, ಸೂರ್ಯ ಭಗವಾನ್ ಪ್ರತಿ ತಿಂಗಳು ಕೂಡ ಒಂದೊಂದು ರಾಶಿಯನ್ನ ಅವನು ತಲುಪ್ತಾ ಇರ್ತಾನೆ. ಉದಾಹರಣೆಗೆ ಮೇಷರಾಶಿಯಲ್ಲಿ ಸೂರ್ಯನಿದ್ದು, ಆಗ ಅದು ಅಂದ್ರೆ ಮೀನರಾಶಿಯಿಂದ ಮೇಷರಾಶಿಗೆ ಪ್ರಯಾಣವನ್ನು ಮಾಡಿದಾಗ ಅದು ಮೇಷ ಸಂಕ್ರಾಂತಿ. ಹಾಗೆ ಮೇಷದಿಂದ ವೃಷಭಕ್ಕೆ ಬಂದ್ರೆ ವೃಷಭ ಸಂಕ್ರಾಂತಿ, ವೃಷಭದಿಂದ ಮಿಥುನಕ್ಕೆ ಬಂದ್ರೆ ಮಿಥುನ ಸಂಕ್ರಾಂತಿ. ಹೀಗೆ ಪ್ರತಿ ತಿಂಗಳು ಕೂಡ ಸೂರ್ಯ ಭಗವಾನ್ ಪ್ರತಿ ಒಂದು ರಾಶಿಯನ್ನ ಪ್ರವೇಶ ಮಾಡಿದಾಗ ಸಂಕ್ರಾಂತಿಗಳು ಉಂಟಾಗುತ್ತೆ. ಸಂಕ್ರಾಂತಿ ಅಂದ ತಕ್ಷಣ ನಮಗೆ ಜನವರಿ ಬರ್ತಕ್ಕಂಥ 14ನೇ ತಾರೀಕು 15ನೇ ತಾರೀಕು ಬರ್ತಕ್ಕಂತಹ ಸಂಕ್ರಾಂತಿ ಅಂತ ಅದೊಂದೇ ಸಂಕ್ರಾಂತಿ ಅಲ್ಲ, ಪ್ರತಿ ತಿಂಗಳು ಕೂಡ ಸಂಕ್ರಾಂತಿ ಏರ್ಪಾಡಾಗುತ್ತೆ. ಈ ಒಂದು ಸಂಕ್ರಾಂತಿಗಳಲ್ಲಿ ಒಂದು ವರ್ಷದಲ್ಲಿ 12 ಸಂಕ್ರಾಂತಿಗಳು ಉಂಟಾಗುತ್ತೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಅಂತ ಹೇಳಿ 12 ರಾಶಿಗಳು, 12 ಸಂಕ್ರಾಂತಿಗಳು ಏರ್ಪಾಡಾಗುತ್ತೆ.
ಈ 12 ತಿಂಗಳುಗಳಲ್ಲಿ ಅರ್ಧಕ್ಕೆ ಅಂದ್ರೆ 6 ತಿಂಗಳು ಮತ್ತೆ 6 ತಿಂಗಳು ಈ ಕಡೆ ತಗೊಂಡಾಗ ಆಯನಗಳು ಅಂತ ಕರಿತೀವಿ. ಒಂದು ಉತ್ತರಾಯಣ, ಇನ್ನೊಂದು ದಕ್ಷಿಣಾಯನ. ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂತಹ ಆ ಒಂದು ಸಂದರ್ಭವನ್ನ ದಕ್ಷಿಣಾಯನ ಅಂತ ಕರಿತೀವಿ. ಅಂದ್ರೆ ದಕ್ಷಿಣಾಯನ ಪುಣ್ಯಕಾಲ ಅಂತ. ಆಮೇಲೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥ ಸಂದರ್ಭವನ್ನ ನಾವು ಮಕರ ಸಂಕ್ರಾಂತಿ ಅದು ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೀವಿ. ಈ ವಿಶೇಷತೆ ಏನು ಅಂತಂದಾಗ, ನಮ್ಮಲ್ಲಿ ಈ ಸೂರ್ಯ ಹುಟ್ಟೋದು ಮುಳುಗೋದು ಆದಾಗ ಹೇಗೆ ಸಂಧ್ಯಾಕಾಲಗಳು ರಾತ್ರಿ ಹಗಲುಗಳು ಹೇಗಾಗುತ್ತೋ ಹಾಗೆ ದೇವತೆಗಳಿಗೂ ಕೂಡ ಹಗಲು ರಾತ್ರಿಗಳು. ಹಾಗಾಗಿ ದಕ್ಷಿಣಾಯನದಲ್ಲಿ ದೇವತೆಗಳು ಮಲಗ್ತಕ್ಕಂತಹ ಒಂದು, ಆಮೇಲೆ ಉತ್ತರಾಯಣದಲ್ಲಿ ಏಳ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಆಯನಗಳು ಬಹಳ ಮುಖ್ಯವಾಗಿ ತಗೊಳ್ತಕ್ಕಂಥದ್ದು. ಉತ್ತರಾಯಣ ಪುಣ್ಯಕಾಲದಲ್ಲಿ ಎಲ್ಲವೂ ಕೂಡ ಅಂದ್ರೆ ಶುಭ ಕಾರ್ಯಗಳನ್ನ ನಡೆಸ್ತಕ್ಕಂಥದ್ದು, ವಿವಾಹ, ಉಪನಯನ, ಗೃಹ ಪ್ರವೇಶ, ಹೀಗೆ ಶುಭ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಉತ್ತರಾಯಣದಲ್ಲಿ ಪ್ರಾಶಸ್ತ್ಯವನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ದಕ್ಷಿಣಾಯಣದಲ್ಲಿ ಹಬ್ಬ ಹರಿದಿನಗಳು, ಭೀಮನಮವಾಸ್ಯೆಯಿಂದ ಆರಂಭವಾಗಿ ವರಮಹಾಲಕ್ಷ್ಮಿ ಪೂಜೆ, ಸ್ವರ್ಣಗೌರಿ ಪೂಜೆ, ವರಸಿದ್ಧಿ ವಿನಾಯಕ, ಹೀಗೆ ಆ ಹಬ್ಬಗಳ ಆಚರಣೆಗಳು ಆ ದಕ್ಷಿಣಾಯನದಲ್ಲಿ ಏರ್ಪಾಡಾಗ್ತಕ್ಕಂಥದ್ದು. ಈಗ ಈ ಒಂದು 2026ನೇ ಇಸ್ವಿ 14ನೇ ತಾರೀಕು ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಮಧ್ಯಾಹ್ನ 3:06 ಅವನು ಬರ್ತಾನೆ. ಹಾಗಾಗಿ ಆ ದಿವಸ 14ನೇ ತಾರೀಕು ಭೋಗಿ ಹಬ್ಬ ಅಂತ ಹೇಳಿ ಅದಕ್ಕೆ ಆಚರಣೆ ಮಾಡ್ತಾರೆ. ಈ ಭೋಗಿ ಹಬ್ಬದ ವಿಶೇಷತೆ ಏನು ಅಂತಂತಂದ್ರೆ, ಇಲ್ಲಿ ಯಾವುದೋ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನೆಲ್ಲ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥ ಅನುಪಯುಕ್ತವಾಗಿರ್ತಕ್ಕಂತಹ ವೇಸ್ಟ್ ಅದನ್ನು ತಗೊಂಡು ಹೋಗಿ ಮನೆ ಮುಂದ್ಗಡೆನೋ ಮನೆ ಪಕ್ಕದಲ್ಲೋ ಜಾಗ ಇರ್ತಕ್ಕಂಥ ಸ್ಥಳದಲ್ಲಿ ಅದನ್ನು ಸುಟ್ಟಾಕ್ಬಿಡೋದು. ಇದೇ ಭೋಗಿ ಹಬ್ಬ ಅಲ್ಲ. ಭೋಗಿ ಹಬ್ಬದ ಒಂದು ಸಿಗ್ನಿಫಿಕೆನ್ಸ್ ಏನು ಅಂತಂತಂದ್ರೆ, ಇಡೀ ವರ್ಷವಿಡೀ ನಾವು ಅನೇಕ ತಪ್ಪುಗಳನ್ನ ಮಾಡಿರ್ತೀವಿ, ಪಾಪ ಕರ್ಮಗಳನ್ನ ಮಾಡಿರ್ತೀವಿ. ಹಾಗಾಗಿ ಇಂತಹ ದುಷ್ಟ ಬುದ್ಧಿಗಳು, ಕೆಟ್ಟದಾಗಿರ್ತಕ್ಕಂಥ ಆಲೋಚನೆಗಳು, ಇಂತಹ ಕೆಟ್ಟದಾಗಿರ್ತಕ್ಕಂಥದ್ದನ್ನ ನಾವು ಸುಟ್ಟು ಒಂದು ಒಳ್ಳೆಯ ಆಲೋಚನೆಗಳು, ದೈವತಾ ಭಾವವನ್ನು ಹೊಂದೋ ಹಾಗೆ, ದೇವರ ಕಾರ್ಯಗಳನ್ನು ಮಾಡೋ ಹಾಗೆ, ಧರ್ಮ ಕಾರ್ಯಗಳನ್ನು ಮಾಡೋ ಹಾಗೆ, ಪುಣ್ಯ ಕಾರ್ಯಗಳನ್ನು ಮಾಡೋ ಹಾಗೆ ಪ್ರೇರೇಪಿಸು ಅಂತ ಕೇಳ್ತಕ್ಕಂಥದ್ದೇ ಆ ಒಂದು ಭೋಗಿ ಹಬ್ಬ. ನಮ್ಮಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನ ಸುಟ್ಟು ಬಿಡೋದು ಅಂತಂದ್ರೆ ಮನೇಲಿರೋ ವೇಸ್ಟ್ ಪದಾರ್ಥಗಳಲ್ಲ, ನಮ್ಮಲ್ಲೂ ಕೂಡ ಅನೇಕ ವೇಸ್ಟ್ ಪದಾರ್ಥಗಳಿದೆ, ಅನುಪಯುಕ್ತವಾಗಿರ್ತಕ್ಕಂಥದ್ದು. ಅಂದ್ರೆ ಕೆಟ್ಟದಾಗಿ ಆಲೋಚನೆ ಮಾಡ್ತಕ್ಕಂಥದ್ದು, ಕೆಟ್ಟದಾಗಿರ್ತಕ್ಕಂಥ ಪದಾರ್ಥ ಇದು ಮನಸ್ಸಿಟ್ಕೊಂಡಿರ್ತಕ್ಕಂಥದ್ದು, ಕೆಟ್ಟದಾಗಿ ವರ್ತನೆಗಳು ಮಾಡ್ತಕ್ಕಂಥದ್ದು, ನಮ್ಮ ಹಾವ ಭಾವಗಳು, ನಮ್ಮಲ್ಲಿ ದಿನನಿತ್ಯದಲ್ಲಿ ಮಾಡ್ತಕ್ಕಂಥ ಪಾಪಕರ್ಮಗಳು, ಇವೆಲ್ಲವೂ ಕೂಡ ಕೆಟ್ಟದೆ. ಅಂತಹದನ್ನೆಲ್ಲ ಕೂಡ ಸುಟ್ಟು ಒಂದು ಪ್ರಶಾಂತವಾಗಿರ್ತಕ್ಕಂತಹ ಒಂದು ಆಲೋಚನೆಯನ್ನ ಮಾಡ್ತಕ್ಕಂತಹ ಒಂದು ಸದ್ಬುದ್ಧಿಯನ್ನ ಏರ್ಪಾಡು ಮಾಡ್ಕೊಡ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ದಿವಸ ಅದೇ ಈ ಭೋಗಿ ಹಬ್ಬ. ಈ ಭೋಗಿ ಹಬ್ಬದ ಮಾರನೇ ದಿವಸ ಅಂದ್ರೆ ಈ ಸಂಕ್ರಾಂತಿ ಹಬ್ಬ. ಅಂದ್ರೆ ಸೂರ್ಯ 14ನೇ ತಾರೀಕು 3ನೇ ಗಂಟೆ 6 ನಿಮಿಷದಿಂದ ಮಧ್ಯಾಹ್ನ ಈ ಮಕರ ರಾಶಿಗೆ ಅವನು ಪ್ರಯಾಣ ಮಾಡಿ ಅಲ್ಲಿದ್ದಾಗ ಬೆಳಗಿನ ಜಾವ ನಾವು ಸೂರ್ಯೋದಯಕ್ಕೆ ಮುಂಚೆನೆ ಎದ್ದೇಳಬೇಕು. ಎದ್ದು ಎಣ್ಣೆಯನ್ನ ತಲೆಗೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಅನುಕೂಲಗಳು ಅನಾನುಕೂಲಗಳು ಗೊತ್ತಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಎಣ್ಣೆಯನ್ನ ತಲೆಗೆ ಹಚ್ಕೊಂಡು ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮ, ವಿಭೀಷಣ, ಕೃಪಾ, ಪರಶುರಾಮ ಅಂತ ಹೇಳಿ ಈ ಸಪ್ತ ಚಿರಂಜೀವಿಗಳನ್ನ ನೆನೆಸ್ಕೊಂಡು ಆ ಒಂದು ಈ ಭೂಮಿ ಮೇಲೆ ಈ ಎಣ್ಣೆಯ ಏಳು ಡಾಟ್ಗಳನ್ನ, ಬಿಂದುಗಳನ್ನ ಇಟ್ಟು ಅದನ್ನ ತೆಗೆದು ತಲೆ ಮೇಲೆ ಹಚ್ತಾರೆ. ಅಂದ್ರೆ ನಿನಗೆ ಆಯುಸ್ಸು ವೃದ್ಧಿ ಆಗ್ಲಿ, ಚಿರಂಜೀವಿತ್ವ ಪ್ರಾಪ್ತವಾಗ್ಲಿ, ನಿನಗೆ ಆಯುಸ್ಸು ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶ. ಹಾಗಾಗಿ ಈ ಸಪ್ತ ಚಿರಂಜೀವಿಗಳನ್ನ ನೆನೆಸಿ ತಲೆಗೆ ಎಣ್ಣೆಯನ್ನ ಹಾಕೊಂಡು ಮೈಗೆಲ್ಲ ಎಣ್ಣೆಯನ್ನ ಬಳ್ಕೊಂಡು ಚೆನ್ನಾಗಿ ಸ್ನಾನವನ್ನು ಮಾಡ್ತಕ್ಕಂಥದ್ದು ಸೂರ್ಯೋದಯಕ್ಕೆ ಮುಂಚೆ. ಅದಾದ್ಮೇಲೆ ಸೂರ್ಯೋದಯವನ್ನು ಸ್ನಾನವನ್ನು ಮಾಡಿದ್ಮೇಲೆ ಒಳ್ಳೆಯ ಶುಭ್ರವಾಗಿರ್ತಕ್ಕಂಥ ಬಟ್ಟೆ, ಹೊಸದೇ ಬಟ್ಟೆ ಹಾಕೊಂಡ್ಬೇಕು ಅಂತಾನೆ ಏನೂ ಇಲ್ಲ, ಚೆನ್ನಾಗಿ ಒಗೆದು ಶುಭ್ರವಾಗಿರ್ತಕ್ಕಂತಹ ಬಟ್ಟೆಯನ್ನ ಹಾಕೊಂಡು ಮನೆಯಲ್ಲಿ ನಿತ್ಯ ವಿಧಿಗಳನ್ನು ಮಾಡ್ಕೋಬೇಕು. ಅಂದ್ರೆ ಸಂಧ್ಯಾ ವಂದನೆ, ಪೂಜೆ ಪುನಸ್ಕಾರಗಳು ಎಲ್ಲವನ್ನು ಮಾಡ್ಕೋಬೇಕು. ಆ ದಿವಸ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬೇಕು. ಸಾಧ್ಯವಿದ್ದವರು ಈಗ ಗಾಯತ್ರಿ ಜಪ ಮಾಡ್ತಕ್ಕಂಥವ್ರು ಗಾಯತ್ರಿ ಮಾಡೇ ಮಾಡ್ತಾರೆ, ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥವ್ರು ಅರ್ಘ್ಯ ಕೊಡ್ತಾರೆ. ಹಾಗೆ ಅವರು ಕೂಡ ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ವಿಶೇಷತೆ ಏನು ಅಂತಂದ್ರೆ ಈ ಸಂಕ್ರಾಂತಿ ಹಬ್ಬಗಳಲ್ಲಿ ನದಿ ಸ್ನಾನ ಮಾಡೋದು ಅತ್ಯಂತ ಶ್ರೇಷ್ಠ. ಗಂಗೆ ಚ ಯಮುನೈ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ಈ ನದಿಗಳಲ್ಲಿ ಸ್ನಾನವನ್ನು ಮಾಡ್ತಕ್ಕಂಥದ್ದು. ನಮ್ಮ ಮನೆ ಹತ್ರ ನದಿ ಇಲ್ಲ ಸ್ವಾಮಿ, ನಾವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೀರಿಗೆನೆ ಪೂಜೆಯನ್ನ ಮಾಡಿ ಗಂಗೇ ಚ ಯಮುನೈ ಚೈವ ಅಂತ ಹೇಳಿ ಅಲ್ಲೇ ಗಂಗೆಯನ್ನ ಪ್ರಾರ್ಥನೆ ಮಾಡಿಕೊಂಡು ನಾವು ಸ್ನಾನವನ್ನ ಮಾಡ್ತಕ್ಕಂಥದ್ದು. ಇದರಿಂದ ಏನಾಗತ್ತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂತಹ ಋಣಾತ್ಮಕವಾಗಿರ್ತಕ್ಕಂತಹ ಪದಾರ್ಥ ಇದು ಈಚೆ ಹೋಗಿ ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳು ಪ್ರಾಪ್ತವಾಗುತ್ತೆ. ದೇಹ ಶುದ್ಧಿ ಆದ್ಮೇಲೆ ನಾನೇನು ಹೇಳಿದೆ, ದೇವರ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ದೇವರನ್ನೆಲ್ಲ ಸ್ವಚ್ಛ ಮಾಡಿ ಅಲ್ಲಿರ್ತಕ್ಕಂಥ ನಿರ್ಮಾಲ್ಯಗಳನ್ನೆಲ್ಲ ತೆಗೆದು ಶುಭ್ರವಾಗಿರ್ತಕ್ಕಂತಹ ಸ್ಥಳವನ್ನ ಮಾಡಿಕೊಂಡು ಆಮೇಲೆ ದೇವರಿಗೆ ಪೂಜೆಯನ್ನ ಮಾಡಬೇಕು. ಈ ಒಂದು ದೇವರ ಪೂಜೆಯನ್ನ ಮಾಡಿದಾಗ ಅದ್ ನೈವೇದ್ಯಕ್ಕೆ ಏನ್ ಇಟ್ಕೋಬೇಕು ಅಂದ್ರೆ, ಸಾಮಾನ್ಯವಾಗಿ ಸಂಕ್ರಾಂತಿಗಳಲ್ಲಿ ಪೊಂಗಲನ್ನ ಮಾಡ್ತಾರೆ. ವಿಧ ವಿಧವಾಗಿರ್ತಕ್ಕಂಥ ಪೊಂಗಲ್, ಸಿಹಿ ಪೊಂಗಲ್ ಇರ್ಬೋದು, ಖಾರ ಪೊಂಗಲ್, ಅದು ಅವರವರ ಇಚ್ಛೆ ಅನುಸಾರ ಪೊಂಗಲನ್ನ ಮಾಡಿ ಆಮೇಲೆ ಎಳ್ಳು ಬೆಲ್ಲವನ್ನ ನೈವೇದ್ಯವನ್ನು ಮಾಡ್ತಾರೆ. ಈ ಎಳ್ಳು ತಯಾರಿಸ್ತಕ್ಕಂಥ ಕೂಡ ಬಹಳ ಅದ್ಭುತ. ಈ ಹಬ್ಬಕ್ಕೆ ಮುಂಚೆನೆ ಎಲ್ಲವನ್ನು ತಯಾರು ಮಾಡಿ ಇಟ್ಕೊಂತಾರೆ. ಎಳ್ಳು ಅಂತಂದ್ರೆ ಕರಿ ಎಳ್ಳಲ್ಲ, ಬಿಳಿ ಎಳ್ಳು. ಅದನ್ನ ಹುರಿದು ಆಮೇಲೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಅದನ್ನ ಹುರಿದು ಇಟ್ಕೋಬೇಕು. ಕೊಬ್ಬರಿ, ಹೆಸರು ಇದು ಕಡಲೆ, ಹುರುಗಡ್ಲೆ, ಕಡಲೆ ಬೀಜ, ಬೆಲ್ಲ, ಹೀಗೆ ಆ ಒಂದು ಮಿಶ್ರಣವನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ವಿಶೇಷತೆ ತುಂಬಾ ಇದೆ, ನಾನು ಆಮೇಲೆ ಹೇಳ್ತೀನಿ ಅದೇನು ಅಂತ. ಆಮೇಲಿಂದ ಕಬ್ಬು, ಎಳಚಿ ಹಣ್ಣು, ಇದನ್ನೆಲ್ಲ ಇಟ್ಕೊಂಡು ಹಣ್ಣುಗಳು ಇಟ್ಟು ಆ ದೇವರಿಗೆ ಸಮರ್ಪಣೆಯನ್ನ ಮಾಡ್ತಕ್ಕಂಥದ್ದು. ಯಾವಾಗ ನಾವು ಈ ಕಾರ್ಯವನ್ನ ಮಾಡ್ತೇವೋ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಮಾಡಿದ್ದ ಆದ್ಮೇಲೆ ಅದನ್ನ ಪರಸ್ಪರ ಮನೆಯಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ನೋದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಎಳ್ಳು ಬೆಲ್ಲವನ್ನ ಎಲ್ಲರೂ ಕೂಡ ಹಂಚಿಕೊಂಡು ತಿನ್ನುವಂಥದ್ದು. ಆಮೇಲೆ ವಿಶೇಷವಾಗಿ ಈ ತರ್ಪಣ ಕೊಡ್ತಕ್ಕಂಥವ್ರು ಅವತ್ತಿಗೂ ಪಿತೃಗಳನ್ನ ಉದ್ದೇಶಿಸಿ ತರ್ಪಣ ಕೊಡ್ತಕ್ಕಂಥವ್ರು ಕೊಡ್ತಾರೆ. ಆಮೇಲೆ ಈ ಎಳ್ಳು ಬೆಳ್ಳಿನ ವಿಶೇಷತೆ ಏನು ಅಂತಂದ್ರೆ ನೋಡಿ, ಇದು ಹೇಳಿ ಕೇಳಿ ಚಳಿಗಾಲ. ಈ ಚಳಿಗಾಲದಲ್ಲಿ ನಮ್ಮ ಚರ್ಮಕ್ಕೆ ಏನ್ ಬೇಕಾಗತ್ತೆ, ಮುಖ್ಯವಾಗಿ ಎಣ್ಣೆಯ ಅಂಶ ಬೇಕು. ಯಾಕೆಂತಂದ್ರೆ ಅದು ಒಡೆಯತ್ತೆ, ಮೈ ಚರ್ಮ ಒಡೆಯತ್ತೆ. ಇಂತಹ ಮೈ ಚರ್ಮ ಒಡೆಯತ್ತೆ ಅನ್ನುವಾಗ ಅದಕ್ಕೆ ನಾವು ಏನ್ ಮಾಡ್ಬೇಕು, ಎಣ್ಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನ ಪ್ರಾಶನ ಮಾಡಬೇಕು. ಆ ಎಣ್ಣೆಯ ಲೇಪನಗಳನ್ನ ಮಾಡ್ಕೋಬೇಕು. ಹಾಗಾಗಿ ಎಣ್ಣೆಯ ಲೇಪನ ಮಾಡ್ಕೊಂಡು ನಾವು ಸ್ನಾನ ಮಾಡಿರ್ತೀವಿ.
ಈ ನಮಗೆ ಸಿಗ್ತಕ್ಕಂತಹ ಹುರುಗಡ್ಲೆ ಇರ್ಬೋದು, ಆಮೇಲೆ ಕಡಲೆಕಾಯಿ, ಆಮೇಲಿಂದ ಎಳ್ಳು, ಇದು ಏನು ಕೊಬ್ಬರಿ, ಇವೆಲ್ಲವೂ ಕೂಡ ಎಣ್ಣೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಅವೆಲ್ಲವೂ ಕೂಡ ಎಣ್ಣೆಯನ್ನು ತಯಾರು ಮಾಡ್ತಕ್ಕಂಥ ಪದಾರ್ಥಗಳು. ಈ ಒಂದು ಪದಾರ್ಥಗಳನ್ನ ಆ ಸಂದರ್ಭದಲ್ಲಿ ತಿಂದಾಗ ನಮ್ಮಲ್ಲಿ ಆ ಎಣ್ಣೆಯ ಒಂದು ಜಿಡ್ಡಿನ ಅಂಶ ಒಳಗಡೆ ಹೋಗಿ ನಮಗೆ ಆರೋಗ್ಯಕರವಾಗಿರ್ತಕ್ಕಂತಹ, ದೃಢವಾಗಿರ್ತಕ್ಕಂತಹ ಒಂದು ಆರೋಗ್ಯ ಉಂಟಾಗುತ್ತೆ. ಹಾಗೆ ಚರ್ಮಕ್ಕೂ ಕೂಡ ಒಂದು ಪ್ರೊಟೆಕ್ಷನ್ ಸಿಗುತ್ತೆ. ಆಮೇಲಿಂದ ಈ ಕಬ್ಬು ಅಂತಕ್ಕಂಥದ್ದು ಏನಿದೆ ಅಂದ್ರೆ ಅದರಲ್ಲಿ ಸಿಹಿ ಜೊತೆಯಲ್ಲಿ ಅನೇಕ ಖನಿಜಾಂಶಗಳು, ಮಿನರಲ್ಸ್ ಇದೆ. ಆ ಮಿನರಲ್ಸ್ ಕೂಡ ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಪದಾರ್ಥಗಳು ಇಲ್ಲಿ ಸೇರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂದ್ರೆ ಈ ಎಳ್ಳು, ಬೆಲ್ಲ, ಕಬ್ಬು, ಬಾಳೆಹಣ್ಣು ಇದ್ರ ಜೊತೆನಲ್ಲಿ ಸಕ್ಕರೆ ಅಚ್ಚುಗಳನ್ನು ಕೂಡ ಮಾಡ್ತಾರೆ. ಬೇರೆ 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 ಡಿಸೈನ್ಸ್ ಅಲ್ಲಿ, ಆಕಾರಗಳಲ್ಲಿ ಮಾಡ್ತಾರೆ. ಹಿಂದೆ ಮನೆಯಲ್ಲಿ ಮಾಡೋರು ಮಾಡ್ತಾರೆ, ಇಲ್ದಿರ ಅಂಗಡಿಯಿಂದ ಕೊಂಡ್ಕೊಂಬರೋರು ಕೊಂಡ್ಕೊಂಡ್ಬರ್ತಾರೆ. ಹಾಗಾಗಿ ಈ ಒಂದು ಕೊಬ್ಬರಿ ಎಲ್ಲವನ್ನು ಮಿಕ್ಸ್ ಮಾಡಿರ್ತಕ್ಕಂತಹ ಆ ಮಿಶ್ರಣವನ್ನ ಎಲ್ರಿಗೂ ಕೂಡ ಹಂಚತಕ್ಕಂಥದ್ದು. ಇಲ್ಲಿ ನೋಡಿ, ಬಹಳ ವಿಶೇಷತೆ ಏನು ಅಂದ್ರೆ ಇದನ್ನ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷ. ಸಾಮಾನ್ಯವಾಗಿ ಈ ಸಂಕ್ರಾಂತಿ ಹಬ್ಬದಲ್ಲಿ ಒಬ್ಬರ ಮನೆಗೊಬ್ಬರು ತಗೊಂಡೋಗಿ ಎಳ್ಳನ್ನ ಕೊಡ್ತಕ್ಕಂತಹ ಸಂಪ್ರದಾಯ. ಏನಕ್ಕಿದು ಅಂತಂದ್ರೆ ಬಾಂಧವ್ಯವನ್ನ ಬೆಳೆಸ್ತಕ್ಕಂಥದ್ದು. ಹಲವಾರು ಕಾರಣಗಳಿಂದ ಪರಸ್ಪರ ಭೇಟಿಯಾಗಿರೋದಿಲ್ಲ. ಹಾಗಾಗಿ ಈ ಒಂದು ನೆಪದಲ್ಲಾದ್ರೂ ಅವರು ನಮ್ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗ್ತಕ್ಕಂಥದ್ದು. ಹಾಗಾಗಿ ಈ ಸಂಬಂಧವನ್ನು ಬೆಸೀತಕ್ಕಂತಹ ಒಂದು ಕಾರ್ಯ ಈ ಸಂಕ್ರಾಂತಿ ಹಬ್ಬದಲ್ಲಿ ಆಗುತ್ತೆ. ಅದಕ್ಕೆ ಎಳ್ಳು ಬೆಲ್ಲ ಕೊಡಿ, ಋಣಾನುಬಂಧ ಇರಲಿ ಅಂತ ಕೂಡ ಹೇಳ್ತಕ್ಕಂಥದ್ದುಂಟು. ಹಾಗಾಗಿ ಈ ಸಂಕ್ರಾಂತಿ ಹಬ್ಬದಲ್ಲಿ ಇದು ಬಹಳ ವಿಶೇಷವಾಗಿ ನಡೀತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತಂತಂದ್ರೆ ನೋಡಿ, ಮಕ್ಕಳಿಗೆ ಸಾಯಂಕಾಲದಲ್ಲಿ ಆ ಒಂದು ಏನು ದೀಪ ಹಚ್ಚಿ ಮಣೆ ಹಾಕಿ ಅದ್ರ ಮೇಲ್ಗಡೆ ಒಂದು ವಸ್ತ್ರವನ್ನ ಹಾಕಿ ಚಿಕ್ಕ ಚಿಕ್ಕ ಮಕ್ಕಳು ಅವ್ರನ್ನ ಕೂರಿಸ್ತಾರೆ. ಕೂರಿಸಿ ಅವ್ರ ತಲೆ ಮೇಲೆ ಈ ಏನ್ ತಯಾರು ಮಾಡಿದ್ದಾರೆ ಎಳ್ಳು, ಬೆಲ್ಲ, ಕೊಬ್ಬರಿ ಇತ್ಯಾದಿಗಳ ಮಿಶ್ರಣ ಏನಿದೆ ಅದ್ರ ಜೊತೆಯಲ್ಲಿ ಎಳಚೆ ಹಣ್ಣು, ಕಬ್ಬಿನ ಚೂರುಗಳು ಇವೆಲ್ಲವನ್ನು ಕೂಡ ಆ ಮಕ್ಕಳನ್ನ ಕೂರಿಸಿ ಅವ್ರ ತಲೆ ಮೇಲೆಗಡೆ ಹಾಕ್ತಾರೆ. ಏನಕ್ಕಿದು ಅಂತಂತಂದ್ರೆ ಇದರಿಂದ ಅವರಲ್ಲಿರ್ತಕ್ಕಂಥ ಋಣಾತ್ಮಕವಾಗಿರ್ತಕ್ಕಂತಹ ಒಂದು ಶಕ್ತಿ ಏನಿದೆ ಅದು ಹೊರಗಡೆ ಹೋಗ್ಲಿ, ಹಾಗಾಗಿ ಅವರಿಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಪ್ರಾಪ್ತವಾಗ್ಲಿ ಅಂತ ಒಂದು. ಎರಡನೆಯದು ಆಯಸ್ಸು ಅಭಿವೃದ್ಧಿಯಾಗ್ಲಿ, ಆಯುರ್ವೃದ್ಧಿಯಾಗ್ಲಿ, ಅವ್ರಿಗೆ ಚೆನ್ನಾಗಿರ್ತಕ್ಕಂತಹ ದೃಢಕಾಯವಾಗಿರ್ತಕ್ಕಂತಹ ಶರೀರ ಪ್ರಾಪ್ತವಾಗ್ಲಿ, ದೇವರ ಅನುಗ್ರಹ ಆಗ್ಲಿ, ವಿದ್ಯಾ ಬುದ್ಧಿ ಪ್ರಾಪ್ತವಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಒಂದು ಇದನ್ನ ಹಾಕ್ತಕ್ಕಂಥದ್ದು. ಅದೆಲ್ಲ ಮಾಡಿ ಆ ಮಕ್ಕಳಿಗೆ ಆರತಿಯನ್ನ ಮಾಡ್ತಾರೆ. ಇದು ಒಂದು. ಎರಡನೆಯದು ರಾಸುಗಳು. ಆ ಹಳ್ಳಿಗಳ ಕಡೆ ತಾವು ಇಡೀ ವರ್ಷ ಅಥವಾ ಆ ಸಂದರ್ಭದಲ್ಲಿ ಬೆಳೆದಿರ್ತಕ್ಕಂತಹ ಧಾನ್ಯಗಳನ್ನ ದೊಡ್ಡ ರಾಶಿಯನ್ನಾಗಿ ಮಾಡ್ತಾರೆ. ದೊಡ್ಡ ರಾಶಿಯನ್ನಾಗಿ ಮಾಡಿ ಆ ರಾಶಿಯನ್ನ ಎಲ್ಲರೂ ಕೂತು ಪೂಜೆಯನ್ನ ಮಾಡ್ತಾರೆ. ಆ ಹಳ್ಳಿಯಲ್ಲಿ ಎಲ್ಲರೂ ಒಟ್ಟು ಕೂತು ಅವರವರ ರಾಶಿಗಳನ್ನ ಮುಂದೆ ಹಾಕೊಂಡು ಆ ರಾಶಿಗಳಿಗೆ ಅವರು ಪೂಜೆಯನ್ನ ಮಾಡ್ತಾರೆ. ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆಯನ್ನ ಮಾಡ್ತಾರೆ. ಮಾಡಿ ಆಮೇಲಿಂದ ಅವರು ಆ ರಾಶಿಗಳನ್ನ ಬೆಳೆಯೋದಕ್ಕೆ ಸಹಾಯ ಮಾಡಿದಂತಹ ಹಸುಗಳು, ಎತ್ತುಗಳು ಇತ್ಯಾದಿ ಇತ್ಯಾದಿ ಇವುಗಳೆಲ್ಲವನ್ನೂ ಕೂಡ ಅವರು ಪೂಜೆಯನ್ನ ಮಾಡ್ತಾರೆ. ಹಸುಗಳಿಗೆ, ಆ ಎತ್ತುಗಳಿಗೆ, ಆ ಕೊಂಬುಗಳಿಗೆ ಬಣ್ಣವನ್ನು ಬಳಿತಾರೆ. ಅದಕ್ಕೆ ವಿಧ ವಿಧವಾಗಿರ್ತಕ್ಕಂತಹ ಅಲಂಕಾರಗಳನ್ನು ಮಾಡ್ತಾರೆ. ನೋಡೋದಕ್ಕೆ ಚಂದ. ಆ ಬೆನ್ನ ಮೇಲ್ಗಡೆ ಒಂದು ಒಳ್ಳೆಯ ವಸ್ತ್ರಗಳು, ಆ ಕಾಲಿಗೆ ಗೆಜ್ಜೆ, ಹೀಗೆಲ್ಲ ಹಾಕಿ ಅದಕ್ಕೆ ಪೂಜೆಯನ್ನ ಮಾಡ್ತಾರೆ. ಪೂಜೆಯನ್ನ ಮಾಡಿ ಅವುಗಳಿಗೂ ಕೂಡ ದೃಷ್ಟಿ ಆಗಬಾರದು ಅಂತ ಹೇಳಿ ಕಿಚ್ಚು ಹಾಯಿಸ್ತಾರೆ ಅಂತ. ಅಂದ್ರೆ ಬೆಂಕಿಯನ್ನ ಹಚ್ಚಿ ಅದ್ರ ಮೇಲ್ಗಡೆ ಆ ಹಸುಗಳನ್ನ ದಾಟಿಸ್ತಾರೆ. ಈ ಒಂದು ರಾಶಿಗಳನ್ನ ಪೂಜೆ ಮಾಡಿ ಇದೆಲ್ಲ ಆದ್ಮೇಲೆ ಅದರಲ್ಲಿ ಸ್ವಲ್ಪ ಭಾಗವನ್ನ ಬ್ರಾಹ್ಮಣರಿಗೋ ದೇವಸ್ಥಾನಕ್ಕೋ ಯಾವ್ದಾದ್ರು ಒಂದು ಒಳ್ಳೆಯ ಕಡೆಗಳಿಗೆ ಅದನ್ನ ದಾನವನ್ನ ಮಾಡ್ತಾರೆ. ಆಮೇಲೆ ಇವರು ಇದನ್ನ ಉಳಿಕೆ ಏನಿದೆ ಅದನ್ನ ಅವರು ಬಳಸ್ತಾರೆ. ಇಂತಹ ಅದ್ಭುತವಾಗಿರ್ತಕ್ಕಂತಹ ಈ ಒಂದು ಸಂಕ್ರಾಂತಿ ಹಬ್ಬ. ಆಮೇಲೆ ವಿಶೇಷತೆ ಏನು ಅಂತಂತಂದ್ರೆ, ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಈ ಸಂಕ್ರಾಂತಿ ಹಬ್ಬದಲ್ಲಿ ಹೆಣ್ಣು ಮಕ್ಕಳು ಮುಖ್ಯವಾಗಿ ಹಾಡು ಹಸೆಗಳನ್ನ ಹಾಡ್ತಕ್ಕಂಥದ್ದು. ಈ ರಾಸುಗಳನ್ನ ಇದೆಲ್ಲ ಆದ್ಮೇಲೆ ಆ ಸುತ್ತ ಇರ್ತಕ್ಕಂತಹ ಆ ಧಾನ್ಯಗಳ ಮಧ್ಯದ ಮುಂದೆ ಕೂತು ಹಾಡು ಹಸೆಗಳು, ನೃತ್ಯ ಸಂಗೀತಗಳನ್ನು ಕೂಡ ಹಾಡಿ ಬಹಳ ಸಂತೋಷವನ್ನು ಪಡ್ತಾರೆ. ನಮ್ಮ ಈ ಸಿಟಿ ಸೈಡ್ ಅಲ್ಲಿ ಅದು ಕಾಣಿಸ್ತಾ ಇದ್ರೂ ಕೂಡ ಇದು ಹಳ್ಳಿಗಳ ಕಡೆ ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇದು ಬಹಳ ಮುಖ್ಯವಾಗಿ ಆಚರಿಸ್ಬೇಕಾಗಿರ್ತಕ್ಕಂಥ ಈ ಹಬ್ಬ. ಹಾಗಾಗಿ ತಾವುಗಳೆಲ್ಲರೂ ಕೂಡ ಈ ಸಂಕ್ರಾಂತಿ ಹಬ್ಬವನ್ನ ಬಹಳ ಚೆನ್ನಾಗಿ ಸಂತೋಷದಿಂದ ಸಂಭ್ರಮದಿಂದ ಆಚರಿಸಿ. 2026ನೇ ಇಸ್ವಿ ತಮಗೆಲ್ರಿಗೂ ಕೂಡ ಶುಭವನ್ನ ಉಂಟು ಮಾಡಲಿ. ಎಲ್ಲರೂ ಕೂಡ ತಾವು ಅನ್ಕೊಂಡಿರ್ತಕ್ಕಂಥ ಪ್ರತಿ ಒಂದು ಕೆಲಸವೂ ಕೂಡ ನಿರ್ವಿಘ್ನವಾಗಿ ನೆರವೇರಲಿ.
ಭಗವಂತ ಎಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನ ಕರುಣಿಸ್ಲಿ, ಎಲ್ಲರ ಸಂಕಷ್ಟಗಳೂ ಕೂಡ ನಿವಾರಣೆ ಆಗಲಿ ಅಂತ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ತಮಗೂ, ತಮ್ಮ ಕುಟುಂಬದವರಿಗೂ, ತಮ್ಮ ಬಂಧು ಬಾಂಧವರಾದಿಯಾಗಿ ಎಲ್ಲರಿಗೂ ಕೂಡ, ಮಿತ್ರರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭವಾಗಲಿ. ನಮಸ್ಕಾರ.